karnataka ದಾದ್ಯಂತ ಉಗ್ರರ ಭೀತಿ ಆವರಿಸಿದೆ. ಕೇಂದ್ರ ಗುಪ್ತಚರ ಇಲಾಖೆ karnataka ವನ್ನ ಎಚ್ಚರಿಸಿದೆ. ಇದೀಗ ಒಟ್ಟಾರೆ ಹೈ ಅಲರ್ಟ್ karnataka. ಬೆಂಗಳೂರಲ್ಲಿ ಉಗ್ರರ ದಾಳಿಯ ಭೀತಿ ಎದುರಾಗಿದೆ. ಕೇಂದ್ರದ ಸೂಚನೆಯಂತೆ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ನಗರದ ಎಲ್ಲೆಡೆ ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದಾರೆ. ಅನೇಕ ಕಡೆಗಳಲ್ಲಿ ಜನನಿಬಿಡ ಪ್ರದೇಶಗಳಲ್ಲಿ ಬೆಂಗಳೂರಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದಾಗಿರುವ ನಂತರದಲ್ಲಿ ಇದೀಗ ನಗರದ ಎಲ್ಲೆಡೆ ಬಿಗಿ ಬಂದೋಬಸ್ತ್ ಘೋಷಣೆ ಮಾಡಲಾಗಿದೆ. ಆರ್ಟಿಕಲ್ 370 ವಿಚಾರದಲ್ಲಿ ಅಸಮಾಧಾನಗೊಂಡ ಉಗ್ರರು ಎಲ್ಲಾ ಕಡೆ ಪ್ರವೇಶ ಮಾಡಿದ್ದಾರೆ ಅನ್ನುವಂತಹ ಅನುಮಾನದ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣಕ್ಕೆ ಹೆಚ್ಚುವರಿ ಬಿಗಿ ಭದ್ರತೆ ಒದಗಿಸಲಾಗಿದೆ. ಸಿಕ್ಕಾಪಟ್ಟೆ ಜನನಿಬಿಡ ಪ್ರದೇಶ ಅದು. ಭದ್ರತೆಗೆ ಗರುಡ ಫೋರ್ಸ್ ನಿಯೋಜನೆ ಮಾಡಲಾಗಿದೆ. ಮೆಟಲ್ ಡಿಟೆಕ್ಟರ್ಸ್, ಬಾಂಬ್ ಡಿಟೆಕ್ಟರ್ ಮೂಲಕ ತಪಾಸಣೆ ನಡೆಸಲಾಗ್ತಾ ಇದೆ. ಇನ್ನು ಪ್ರಮುಖ ಸ್ಥಳಗಳಲ್ಲಿ ಅಗತ್ಯ ಭದ್ರತೆ ಮಾಡಿದ್ದೀವಿ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಸಾರ್ವಜನಿಕರು ಆತಂಕ ಪಡೋ ಅಗತ್ಯ ಇಲ್ಲ ಅಂತ ನಗರ ಪೊಲೀಸ್ ಆಯುಕ್ತ ಭಾಸ್ಕರ್ ರಾವ್ ಹೇಳಿಕೆ ಕೊಟ್ಟಿದ್ದಾರೆ. ನಗರ ಪೊಲೀಸ್ ಆಯುಕ್ತ ಭಾಸ್ಕರ್ ರಾವ್ ಹೇಳಿದ್ದಾರೆ, ಜನರು ಯಾರು ಆತಂಕ ಪಡೋ ಅಂತ ಅಗತ್ಯ ಇಲ್ಲ, ಅಗತ್ಯ ಭದ್ರತೆಗಳನ್ನೆಲ್ಲ ನಾವು ಕೈಗೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಬೆಂಗಳೂರಲ್ಲಿ ಹೈ ಅಲರ್ಟ್ ಹಿನ್ನೆಲೆಯಲ್ಲಿ ಎಲ್ಲಾ ಕಡೆ ಏನು ಭದ್ರತೆಯನ್ನ ಬಿಗಿಗೊಳಿಸಲಾಗಿದೆ. ಗರುಡ ಫೋರ್ಸ್ ಕಾರ್ಯಾಚರಣೆಗೆ ಇಳಿದಿದೆ. ಅನೇಕ ಕಡೆಗಳಲ್ಲಿ ಗರುಡ ಫೋರ್ಸ್ ಕೂಡ ಭದ್ರತೆಯ ಕಟ್ಟೆಚ್ಚರವನ್ನ ವಹಿಸಿದೆ. karnataka ದ ಗಡಿ ಭಾಗಗಳಲ್ಲೂ ಕೂಡ ಕಟ್ಟೆಚ್ಚರ. ಕೇರಳ, ತಮಿಳುನಾಡು ಗಡಿಯಲ್ಲೂ ಕೂಡ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕೇರಳ, ತಮಿಳುನಾಡು, karnataka ಗಡಿ ಭಾಗಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಗರುಡ ಟೀಮ್ ಕಾರ್ಯಾಚರಣೆಯ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಗರುಡ ಟೀಮ್ ರಕ್ಷಣೆಗೆ ನಿಂತಿರ್ತಕ್ಕಂಥದ್ದು. ನಗರದ ಎಲ್ಲೆಡೆ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಗರುಡ ತಂಡ ಕಾರ್ಯಾಚರಣೆಗೆ ಇಳಿದಿದೆ. ಟಾರ್ಗೆಟ್ ಬೆಂಗಳೂರು ಮಾಡಿದವರನ್ನ ಟಾರ್ಗೆಟ್ ಮಾಡೋದಕ್ಕೆ ಗರುಡ ತಂಡ ಕಾರ್ಯಾಚರಣೆಗೆ ಇಳಿದಿದೆ. ಎಲ್ಲೆಡೆ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಬಿಗಿ ಭದ್ರತೆಯನ್ನ ಕಾಯ್ದುಕೊಳ್ಳಲಾಗಿದೆ. ಟೀಮ್ ಗರುಡ ಕಾರ್ಯಾಚರಣೆಗಿಳಿದಿರ್ತಕ್ಕಂಥದ್ದು. ಭದ್ರತೆಗಾಗಿ ಟೀಮ್ ಗರುಡವನ್ನ ನಿಯೋಜಿಸಲಾಗಿದೆ. ಗರುಡ ಪಡೆಗಳನ್ನ ಭದ್ರತೆಗೆ ನಿಯೋಜಿಸಲಾಗಿದೆ. ಹೆಚ್ಚುವರಿ ಪಡೆಗಳನ್ನ ಕೂಡ ಭದ್ರತೆಗಾಗಿ ನಿಯೋಜಿಸಲಾಗಿದೆ. ಬೆಂಗಳೂರಿನಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕಟ್ಟೆಚ್ಚರವನ್ನ ಕಾಯ್ದುಕೊಳ್ಳಲಾಗಿದೆ. ವಿಧಾನಸೌಧ ಇರ್ಬೋದು, ಮೆಟ್ರೋ ಇರ್ಬೋದು, ಮೆಜೆಸ್ಟಿಕ್ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲೆಲ್ಲಿ ಜನನಿಬಿಡ ಪ್ರದೇಶಗಳಿರ್ತವೆ, ಅದು ಮಾಲ್ಗಳಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಕಟ್ಟೆಚ್ಚರವನ್ನ ಬೆಂಗಳೂರಿನಲ್ಲಿ ಕಾಯ್ದುಕೊಳ್ಳಲಾಗಿದೆ. ಸೊ ಅದಕ್ಕೋಸ್ಕರ ಹೆಚ್ಚುವರಿ ಪಡೆಗಳನ್ನ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಗರುಡ ಪಡೆ ಕೂಡ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಮೆಟಲ್ ಡಿಟೆಕ್ಟರ್ಗಳು, ಬಾಂಬ್ ಡಿಟೆಕ್ಟರ್ಗಳು ಎಲ್ಲವನ್ನ ಕೂಡ ಬಳಸಿ ತಪಾಸಣೆ ನಡೆಸಲಾಗ್ತಾ ಇದೆ. ಬಿಗಿ ಭದ್ರತೆ ಎಲ್ಲ ಕಡೆ ಕಂಡು ಬರ್ತಾ ಇದೆ. ನಗರ ಪೊಲೀಸ್ ಆಯುಕ್ತ ಭಾಸ್ಕರ್ ರಾವ್ ಮಾತನಾಡಿದ್ದಾರೆ. ಜನ ಯಾರು ಆತಂಕಗೊಳ್ಳೋದು ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ.
ಬೆಂಗಳೂರು ಒಂದು ಅಂತಾರಾಷ್ಟ್ರೀಯ ನಗರ. ಈ ನಗರವನ್ನು ಸುರಕ್ಷಿತವಾಗಿ ಇಡೋದು ನಮ್ಮೆಲ್ಲರ ಜವಾಬ್ದಾರಿ. ಒಂದು ಅಂತಾರಾಷ್ಟ್ರೀಯ ನಗರದಲ್ಲಿ ಆಯಕಟ್ಟದಲ್ಲಿ ತುಂಬ ಸೂಕ್ಷ್ಮವಾಗಿರೋ ಕಟ್ಟಡಗಳು, ಸ್ಥಳಗಳು, ಕಚೇರಿಗಳು ಮತ್ತು ಅಂತಾರಾಷ್ಟ್ರೀಯ ಉದ್ಯಮ ಸ್ಥಳಗಳು ಹಾಗೂ ಬೆಂಗಳೂರು ನಗರದಲ್ಲಿ ಏನೇ ಒಳ್ಳೆಯದಾಗಲಿ ಅಥವಾ ಏನೇ ಅನಾಹುತ ಅಥವಾ ಇತ್ಯಾದಿಗಳಾದರೆ ಇಡೀ ರಾಷ್ಟ್ರದಲ್ಲೇ ಅದಕ್ಕೆ ಪರಿಣಾಮ ಆಗುತ್ತೆ. ಈ ಅಲರ್ಟ್ ಏನು ಮಾಡ್ತಾ ಇದೀವಲ್ಲ ನಾವು, ನಮ್ಮ ಸಿಟಿ ಪೊಲೀಸ್, CR, KSRP ಮತ್ತು ರಾಜ್ಯ ಪೊಲೀಸ ಅಧೀನದಲ್ಲಿ ಇರುವ ಎಲ್ಲ ಶಕ್ತಿಗಳನ್ನು ಸೇರಿ ಯಾವ ರೀತಿಯಾಗಿ ಬೆಂಗಳೂರು ನಗರವನ್ನು ಸುರಕ್ಷಿತವಾಗಿ ಇಡಬೇಕು ಅನ್ನೋದು ಒಂದು ಅಭ್ಯಾಸ. ಇದು ಆವಾಗವಾಗ ನಡೀತಾನೆ ಇರುತ್ತೆ. ಸಾರ್ವಜನಿಕರು ಇದರಿಂದ ಹೆದರಬೇಕಾಗಿಲ್ಲ. ಇದು ಸಾರ್ವಜನಿಕರ ಸುರಕ್ಷತೆಗಾಗಿ.
ಇನ್ನು ಉಗ್ರರ ದಾಳಿಯ ಭೀತಿಯಿಂದಾಗಿ ರಾಜ್ಯದೆಲ್ಲೆಡೆ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ರಾಜ್ಯದಲ್ಲಿ ಅನೇಕ ಕಡೆಗಳಲ್ಲಿ ಹೈ ಅಲರ್ಟ್ ಘೋಷಣೆ ಆಗಿದೆ. ಮೈಸೂರಲ್ಲಿ 10 ಕಡೆ ಚೆಕ್ ಪೋಸ್ಟ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಚಾಮುಂಡಿ ಬೆಟ್ಟ ಇರಬಹುದು, ಮೃಗಾಲಯ ಇರಬಹುದು, ಅನೇಕ ಕಡೆಗಳಲ್ಲಿ ಮೈಸೂರು ಕೂಡ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಉಗ್ರರ ಟಾರ್ಗೆಟ್ ಆಗಿದೆ ಅನ್ನುವಂತ ಮಾಹಿತಿ ಇದೆ. ಚಾಮುಂಡಿ ಬೆಟ್ಟ, ಮೃಗಾಲಯ, ಅರಮನೆಗೆ ಭದ್ರತೆಯನ್ನು ಒದಗಿಸಲಾಗಿದೆ. ಮೈಸೂರಿನಲ್ಲಿ 10 ಕಡೆ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿದ್ದಾರೆ. ಎಲ್ಲಾ ವೆಹಿಕಲ್ಗಳನ್ನ ತಪಾಸಣೆ ಮಾಡ್ತಾ ಇದ್ದಾರೆ. ಬಾಂಬ್ ಸ್ಕ್ವಾಡ್ ನಿಂದ ಮಂಡ್ಯದ KRS dam ಸುತ್ತ ತಪಾಸಣೆ ನಡೆಸಲಾಗ್ತಾ ಇದೆ. ಹಾಗೆಯೇ ಕಲಬುರಗಿ ನಗರದಲ್ಲೂ ಕೂಡ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಇನ್ನು ಕಾರವಾರದ ಕದಂಬ ನೌಕಾನೆಲೆಯ ಸುತ್ತ ಕೂಡ ಭದ್ರತೆಯನ್ನ ಹೆಚ್ಚು ಮಾಡಲಾಗಿದೆ. ಹಾಗೆಯೇ ಮಂಗಳೂರು, ಉಡುಪಿಯಲ್ಲೂ ಕೂಡ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ತುತ್ತ ತುದಿಯ ಬೀದರ್ ನಗರದಲ್ಲೂ ಕೂಡ ಹೈ ಅಲರ್ಟ್ ಜಾರಿಯಲ್ಲಿದೆ. ಅಲ್ಲಿನ ಕಾರಂಜ ಡ್ಯಾಮ್ ವಿಮಾನ ತರಬೇತಿ ಕೇಂದ್ರಕ್ಕೂ ಕೂಡ ಭದ್ರತೆ ಒದಗಿಸಲಾಗಿದೆ.
ಮಂಗಳೂರು, ಉಡುಪಿಯಲ್ಲೂ ಕೂಡ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಕರಾವಳಿ ಭಾಗದಲ್ಲೂ ಕೂಡ ಜಲಮಾರ್ಗದ ಮುಖಾಂತರ ಉಗ್ರರು ಎಂಟರ್ ಆಗದ ರೀತಿಯಲ್ಲಿ ಸಾಕಷ್ಟು ಅಲರ್ಟ್ ಆಗಿರಲಾಗಿದೆ. ಬೀದರ್ನಲ್ಲೂ ಕೂಡ, ಬೀದರ್ ಕಲಬುರಗಿನಲ್ಲೂ ಕೂಡ ಹೈ ಅಲರ್ಟ್. ದೃಶ್ಯಗಳು ನೋಡ್ತಾ ಇದ್ರಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿ ಹೈ ಅಲರ್ಟ್ ಮತ್ತು ತಪಾಸಣೆ ನಡೀತಾ ಇದೆ ಅಂತ. ಮೈಸೂರಿನಲ್ಲಿ ಮೃಗಾಲಯ ಇರಬಹುದು, ಅರಮನೆ ಇರಬಹುದು, ಅನೇಕ ಕಡೆಗಳಲ್ಲಿ ಬಿಗಿ ಭದ್ರತೆಯ ಮುಖಾಂತರ ತಪಾಸಣೆ ನಡೆಸಲಾಗ್ತಾ ಇದೆ. ಅದು ಬಾಂಬ್ ಡಿಟೆಕ್ಟರ್ ಇರ್ಬೋದು, ಮೆಟಲ್ ಡಿಟೆಕ್ಟರ್ ಇರ್ಬೋದು, ಅದೆಲ್ಲ ಯೂಸ್ ಮಾಡಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಮಂಡ್ಯದಲ್ಲಿ ಕೆಆರ್ಎಸ್ ಸುತ್ತಮುತ್ತ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಮತ್ತೊಂದ್ಸಾರಿ ಪರಿಶೀಲನೆ ನಡೆಸಿದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ ಪೊಲೀಸರು. ಸೊ ಅಲ್ಲಿ ಯಾವುದೇ ರೀತಿ ಅಪಾಯ ಉಂಟಾಗದ ಹಾಗೆ ಮುನ್ನೆಚ್ಚರಿಕೆ ಕೈಗೊಳ್ಳಲಾಗಿದೆ. ಹಾಗೇನೆ ಬೇರೆ ಬೇರೆ ಕಡೆ ಹುಬ್ಬಳ್ಳಿನಲ್ಲಿ ಹದ್ದಿನ ಕಣ್ಣಿಟ್ಟು ಪೊಲೀಸರು ತಪಾಸಣೆ ನಡೆಸ್ತಾ ಇರ್ತಕ್ಕಂಥದ್ದು. ಬೇರೆ ಬೇರೆ ಕಡೆಗಳಲ್ಲಿ, ವಿಶೇಷವಾಗಿ ಹುಬ್ಬಳ್ಳಿ, ಕಾರವಾರ ಸೇರಿದಂತೆ ಅನೇಕ ಭಾಗಗಳಲ್ಲಿ, ಉಡುಪಿ, ಮಂಗಳೂರು, ಕಲಬುರಗಿ ಇಲ್ಲೆಲ್ಲ ಕಡೆ ಪೊಲೀಸರು ಮಫ್ತಿಯಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕಟ್ಟೆಚ್ಚರವನ್ನ ಕೈಗೊಳ್ಳಲಾಗಿದೆ. ಇಂಟೆಲಿಜೆನ್ಸ್ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದೆ. ಎಲ್ಲಿ ಯಾವ ರೀತಿನಲ್ಲಿ ಉಗ್ರರು ನುಸುಳಿದ್ದಾರಾ ಇಲ್ವಾ, ಏನು ಅವರ ಸ್ಕೆಚ್ ಏನಿದೆ, ಇದನ್ನೆಲ್ಲ ತಡೆಯುವಂತಹ ಪ್ರಯತ್ನ ನಡೆದಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿ ಶ್ವಾನದಳ, ಬಾಂಬ್ ಡಿಟೆಕ್ಟಿವ್ ಇವನ್ನೆಲ್ಲವನ್ನ ಕೂಡ ಉಪಯೋಗಿಸಿ ಭದ್ರತೆಯನ್ನ ಹೆಚ್ಚು ಮಾಡಲಾಗಿದೆ. ಅದು ಮೆಟಲ್ ಡಿಟೆಕ್ಟರ್ ಇರ್ಬೋದು, ಬಾಂಬ್ ಡಿಟೆಕ್ಟರ್ ಇರ್ಬೋದು, ಶ್ವಾನದಳ ಇರ್ಬೋದು, ಎಲ್ಲ ಬಗೆಯ ಎಕ್ವಿಪ್ಮೆಂಟ್ಸ್ ನ ಉಪಯೋಗಿಸಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಿದೆ. ಬೆಂಗಳೂರಿನಲ್ಲೂ ಕೂಡ ಹಲವೆಡೆ ಹದ್ದಿನ ಕಣ್ಣಿಡಲಾಗಿದೆ, ಭದ್ರತೆಯನ್ನ ಹೆಚ್ಚು ಮಾಡಲಾಗಿದೆ. ಹೈ ಅಲರ್ಟ್ ಆಲ್ರೆಡಿ ಇಲ್ಲಿ ಜಾರಿಯಲ್ಲಿದೆ. ಇನ್ನು ರಾಜ್ಯದ ಅನೇಕ ಕಡೆಗಳಲ್ಲೂ ಕೂಡ ಹುಬ್ಬಳ್ಳಿ, ಕಾರವಾರ ಸೇರಿದಂತೆ ಮೈಸೂರು, ಕಲಬುರಗಿ, ಬೀದರ್ ಎಲ್ಲ ಕಡೆ ಭದ್ರತೆಯನ್ನ ಹೆಚ್ಚು ಮಾಡಲಾಗಿದೆ. ಕೇಂದ್ರ ಗುಪ್ತಚರ ಇಲಾಖೆ ಮಾಹಿತಿ ನೀಡಿದೆ ಅಂತ ಹೇಳಲಾಗಿದೆ. ಹೈ ಅಲರ್ಟ್ ಘೋಷಣೆ ಮಾಡೋದಕ್ಕೆ ಕೇಂದ್ರದಿಂದ ಸೂಚನೆ ಬಂದಿದೆ ಅಂತ ಹೇಳಲಾಗಿದೆ. ಎಚ್ಚರಿಕೆಯಿಂದ ಇರಿ ಅನ್ನುವಂಥ ಸೂಚನೆ. ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದಾದ ಹಿನ್ನೆಲೆಯಲ್ಲಿ ಕರ್ನಾಟಕದಾದ್ಯಂತ ಕೂಡ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಇನ್ನು ಮೈಸೂರು ಡಿಸಿಪಿ ಈ ಭದ್ರತೆಯ ಹೆಚ್ಚಳದ ಕುರಿತಾಗಿ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡೋಣ ಬನ್ನಿ.
ನಿನ್ನೆ ರಾತ್ರಿಯಿಂದನೇ ನಾವು ಫಸ್ಟ್ ಮಾಡಿದ್ದು 10 ಕಡೆ ಚೆಕ್ ಪೋಸ್ಟನ್ನು ಮಾಡಿದ್ವಿ. ಮತ್ತು ಎಲ್ಲ ಹೋಟೆಲ್ಲು, ಲಾಡ್ಜಸ್ಸು ಎಲ್ಲ ಚೆಕ್ ಮಾಡ್ತಾಯಿದ್ದೀವಿ. ಈಗ ನಮ್ಮದು ಬಾಂಬ್ ನಿಷ್ಕ್ರಿಯ ದಳ ಮತ್ತು ಡಾಗ್ ಸ್ಕ್ವಾಡಿಂದ 3 ಟೀಮ್ ಮಾಡಿ ವೈಟಲ್ ಇನ್ಸ್ಟಾಲೇಷನ್ಸು ಕೆಲವು ಕಡೆ airport, railway station, bus stand, market, ಈ ಮಾಲ್ಗಳಿರ್ಬೋದು, ಹೆಚ್ಚು ಜನಗಳಿರುವಂಥ ಸೇರುವಂಥ ಸ್ಥಳಗಳಿರ್ಬೋದು, ಚಾಮುಂಡಿ ಬೆಟ್ಟ, ಮೈಸೂರು ಪ್ಯಾಲೇಸು, ಝೂ, ಈ ಥರ ಜನಗಳು ಎಲ್ಲೆಲ್ಲಿ ಹೆಚ್ಚು ಹೆಚ್ಚು ಓಡಾಡ್ತಾರೆ ಆ ಸ್ಥಳಗಳಲ್ಲೆಲ್ಲ ನಾವು 3 ಟೀಮ್ ಮಾಡಿ ಬಾಂಬ್ ನಿಷ್ಕ್ರಿಯ ದಳದಿಂದ ಚೆಕಿಂಗ್ ನಿರಂತರವಾಗಿ ನಡೀತಾನೆ ಇದೆ. ನಿನ್ನೆಯಿಂದ ನಡೀತಾ ಇದೆ, ರಾತ್ರಿನೂ ಕೂಡ ಕಂಪ್ಲೀಟಾಗಿ ನಡೆದಿದೆ.
ಎಲ್ಲೆಲ್ಲಿ ಯಾವ್ಯಾವ ರೀತಿ ಪರಿಸ್ಥಿತಿ ಇದೆ, ಯಾವ ರೀತಿ ಭದ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ? ಬೆಂಗಳೂರಿನಿಂದ ನಮ್ಮ ಪ್ರತಿನಿಧಿ ಗಂಗಾಧರ್, ಹಾಗೆಯೇ ಮೈಸೂರಿನಿಂದ ನಮ್ಮ ಪ್ರತಿನಿಧಿ ಪುಟ್ಟಪ್ಪ, ಕಲಬುರಗಿಯಿಂದ ನಮ್ಮ ಪ್ರತಿನಿಧಿ ಶಿವರಾಮ ಸುಂಡಿ ಹಾಗೂ ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಪರಶುರಾಮ್ ತಹಶೀಲ್ದಾರ್, ಇವರೆಲ್ಲರೂ ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸೊ ಕೇಳೋಣ ಒಬ್ಬೊಬ್ರನ್ನೇ, ಬೆಂಗಳೂರಿನಲ್ಲಿ ಏನ್ ಪರಿಸ್ಥಿತಿ ಇದೆ ಅಂತ. ಗಂಗಾಧರ್, ಬೆಳಗಿನಿಂದನೂ ಕೂಡ ಇಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಸೊ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಬೆಂಗಳೂರಿನಲ್ಲಿ?
ಎಸ್ ಶ್ರೀಲಕ್ಷ್ಮಿ, ಪ್ರಮುಖವಾಗಿ ಏನೊಂದು ಹೈ ಅಲರ್ಟ್ ಬೆಂಗಳೂರಿನಲ್ಲಿ ಘೋಷಣೆ ಮಾಡಿದ ಬೆನ್ನಲ್ಲೇ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿರುವಂತದ್ದು. ಸದ್ಯ ಈ ಒಂದು ಏನು ಪ್ರಮುಖ ಬೆಂಗಳೂರಿನಲ್ಲಿ ಮೇಜರ್ ಒಂದು ಏನು ಏರಿಯಾಗಳಿದ್ದಾವೆ, ಪ್ರಮುಖ ಪ್ರದೇಶಗಳಿದ್ದಾವೆ, ಜನನಿಬಿಡ ಪ್ರದೇಶಗಳಲ್ಲಿ ಎಲ್ಲ ಕೂಡ ಒಂದು ಭದ್ರತೆಯನ್ನ ನಿಯೋಜನೆ ಮಾಡಿರುವಂತದ್ದು. ನಾವೀಗ ಆ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣ ಬಳಿರುವಂತದ್ದು. ಇಲ್ಲಿ ಹಿಂದಿಗಿಂತಲೂ ಕೂಡ ಇವತ್ತು ಹೆಚ್ಚಿನ ಫೋರ್ಸ್ ಅನ್ನ ನಿಯೋಜನೆ ಮಾಡಿದ್ದಾರೆ. ಅದಲ್ಲದೆ ಗೋಡಾ ಫೋರ್ಸ್ ಕೂಡ ಬೆಳಗ್ಗೆ ಬಂದು ಇಲ್ಲಿ ಒಂದು ತಪಾಸಣೆ ಪಥಸಂಚಲನ ಮಾಡುವ ಮೂಲಕ ತಪಾಸಣೆ ಮಾಡಿ ಹೋಗಿರುವಂತದ್ದು. ಸದ್ಯ ನಾವೀಗ ನೋಡ್ತಾ ಇರುವಂತದ್ದು RPM ಪ್ರತಿನಿತ್ಯ ಕೂಡ ಈ ಒಂದು ಗೇಟ್ಗಳಲ್ಲಿ ಪ್ರಮುಖವಾಗಿ ಒಂದಿಬ್ಬರು ಮಾತ್ರ ಇರ್ತಾ ಇದ್ರು. ಆದ್ರೆ ತಡರಾತ್ರಿಯಿಂದ ಇಲ್ಲಿ ಹೆಚ್ಚಿನ ಒಂದು ಭದ್ರತೆಯನ್ನ ನಿಯೋಜನೆ ಮಾಡಿರುವಂತದ್ದು. ಶಸ್ತ್ರಸಜ್ಜಿತವಾಗಿ ಎಲ್ಲರೂ ಕೂಡ RPF team ಏನಿದೆ ಎಲ್ಲ ಒಂದು ಭದ್ರತೆಯನ್ನ ನಿಯೋಜನೆ ಮಾಡಿರುವಂತದ್ದು. ಮೆಟಲ್ ಡಿಟೆಕ್ಟರ್ ಮೂಲಕ ಎಲ್ಲರೂ ಕೂಡ ಪ್ರತಿಯೊಬ್ಬರನ್ನ ಅಲ್ಲಿ ತಪಾಸಣೆ ಮಾಡಿ ಕಳಿಸುವಂತ ಕೆಲಸವನ್ನ ಮಾಡಬಹುದು. ಅಲ್ಲಿ ಒಬ್ಬ ಅಂದ್ರೆ ಪ್ರತಿ ಗೇಟು ಈ ಒಂದು ಒಳಗಡೆ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗ್ಬೇಕಾದ್ರೆ ಎಲ್ರಿಗೂ ಕೂಡ ಅವರು ಎಲ್ಲ ಒಂದು 3-4 ದ್ವಾರಗಳಿರುವಂತದ್ದು. ಆ ಎಲ್ಲಾ ಗೇಟ್ ನಲ್ಲೂ ಕೂಡ ಒಂದು ಬ್ಯಾರಿಕೇಡ್ ಗಳನ್ನ ಹಾಕಿ ಅವ್ರಲ್ಲಿ ಸಿಂಗಲ್ ಆಗಿ ಪ್ರತಿಯೊಬ್ಬರನ್ನ ತಪಾಸಣೆ ಮಾಡಿ ಬ್ಯಾಗ್ ಗಳನ್ನ ಚೆಕ್ ಮಾಡಿ ಕಳಿಸುವಂತ ಕೆಲಸವನ್ನ ಅಲ್ಲಿ RPF team ಮಾಡ್ತಾ ಇರುವಂತದ್ದು. ಅದಲ್ಲದೆ ಬೆಂಗಳೂರು ಒಂದು ರೈಲ್ವೆ ಪೊಲೀಸರು ಕೂಡ ಒಂದು ಕೆಲಸವನ್ನ ಮಾಡ್ತಾರೆ, ಭದ್ರತೆಯನ್ನು ಪರಿಶೀಲನೆ ಮಾಡ್ತಾ ಇರುವಂತದ್ದು ಪ್ರಮುಖ. ಅದಲ್ಲದೆ ಇದು ಹಿಂದೆ ಕೂಡ CCTVಗಳು ಕ್ಯಾಮೆರಾಗಳೆಲ್ಲ ಕೂಡ ಒಂದು ವರ್ಕ್ ಮಾಡ್ತಾರಲ್ಲ. ಆದ್ರೆ ಇತ್ತೀಚೆಗೆ ಅಂದ್ರೆ ಇಲ್ಲಿ ಒಂದು ಬಾಂಬ್ ಅಂದ್ರೆ ಒಂದು ಅನುಮಾನಾಸ್ಪದ ವಸ್ತು ಒಂದು ಪತ್ತೆಯಾಗಿದ್ದ ಬೆನ್ನಲ್ಲೇ ಇಲ್ಲಿ ಹೈಟೆಕ್ CCTV ಕ್ಯಾಮೆರಾಗಳನ್ನ ಕೂಡ ಅಳವಡಿಸ ಮಾಡಿತ್ತು. ಆ ಒಂದು CCTV ಕ್ಯಾಮೆರಾಗಳನ್ನ ಕೂಡ ಎಲ್ಲ ಒಂದು ಪ್ರತಿ ಚಲವನಗಳನ್ನ ಜನರನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಒಂದು ಟೀಮ್ ಮಾಡ್ತಾ ಇರುವಂತದ್ದು. ಸದ್ಯ ಎಲ್ಲರೂ ಕೂಡ ಶಸ್ತ್ರಸಜ್ಜಿತವಾದಂತಹ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಪ್ರಮುಖವಾಗಿ ಬೆಂಗಳೂರಿನ ರೈಲ್ವೆ ನಿಲ್ದಾಣದಲ್ಲಿ ಅತಿ ಹೆಚ್ಚಿನ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿರುವಂತದ್ದು. ಎಲ್ಲ ಒಂದು ಅವರ ಬ್ಯಾಗ್ ಆಗಿರ್ಬೋದು, ಅವರ ಒಂದು ಯಾರ್ಯಾರು ಜನ ಬರ್ತಾ ಇದ್ದಾರೆ ಅಂದ್ರೆ ಹೆಚ್ಚಿನ ಜನ ಈ ಒಂದು ರೈಲ್ವೆ ಸ್ಟೇಷನ್ ಬರೋ ನೆಲೆಯಲ್ಲಿ ಎಲ್ಲರೂ ಪ್ರತಿಯೊಬ್ಬರನ್ನ ತಪಾಸಣೆ ಮಾಡಿ ಒಳಗಡೆ ಬಿಡ್ತಾ ಇರುವಂತದ್ದು. ಒಟ್ಟಿನಲ್ಲಿ ಇವತ್ತು ಒಂದು ಫೋರ್ಸ್ ಅನ್ನ ಹೆಚ್ಚಿನಾಗಿ ಒಂದು ನಿಯೋಜನೆ ಮಾಡಿರುವಂತದ್ದು ಶ್ರೀಲಕ್ಷ್ಮಿ.
ಆಲ್ ರೈಟ್, ಇನ್ನು ಮೈಸೂರಿಗೆ ಹೋಗೋಣ. ಮೈಸೂರಿನಲ್ಲಿ ಏನ್ ಸಿಚುವೇಶನ್ ಇದೆ ಕೇಳೋಣ. ಪುಟ್ಟಪ್ಪ, ಮೈಸೂರು ಸಾಂಸ್ಕೃತಿಕ ನಗರಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳಿದ್ದಾವೆ ಅಲ್ಲಿ, ಬಹಳ ಏನು ಇಂಪಾರ್ಟೆಂಟ್ ಪ್ಲೇಸಸ್. ಸೊ ಅಲ್ಲೆಲ್ಲ ಯಾವ ರೀತಿ ಭದ್ರತೆ ಕ್ರಮಗಳನ್ನ ಬಿಗಿಗೊಳಿಸಲಾಗಿದೆ? 10 ಚೆಕ್ ಪಾಯಿಂಟ್ ನ ಮಾಡಿದಾರಂತೆ. ಸೊ ಏನಿದೆ ಪರಿಸ್ಥಿತಿ ಮೈಸೂರಲ್ಲಿ?
ಖಂಡಿತ ಶ್ರೀಲಕ್ಷ್ಮಿ, ಮೈಸೂರಿನಲ್ಲೂ ಸಹ ಏನು ಗುಪ್ತಚರ ಇಲಾಖೆ ಆಧಾರದ ಮಾಹಿತಿ ಆಧಾರದ ಮೇಲೆ ಸಾಕಷ್ಟು ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮೈಸೂರು ಪ್ರವಾಸಿ ತಾಣ ಆಗಿರೋದ್ರಿಂದ ಪ್ರಮುಖವಾಗಿ ಹೆಚ್ಚು ಜನ ಓಡಾಡುವಂತಹ ಸ್ಥಳಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಮೈಸೂರು ಅರಮನೆ ಮತ್ತು ಮೈಸೂರಿನ ಮೃಗಾಲಯ, ಚಾಮುಂಡಿ ಬೆಟ್ಟ ರೈಲ್ವೆ ನಿಲ್ದಾಣ, ಮೈಸೂರಿನ ವಿಮಾನ ನಿಲ್ದಾಣ ಮತ್ತು ಮೈಸೂರಿನ ಎರಡು ಬಸ್ ನಿಲ್ದಾಣಗಳಲ್ಲಿ ಹೆಚ್ಚುವರಿ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಮತ್ತು ಅಲ್ಲೆಲ್ಲ ಶ್ವಾನದಳ ಮತ್ತು ಬಾಂಬ್ ನಿಷ್ಕ್ರಿಯ ದಳದಿಂದ ಪರಿಶೀಲನೆಯನ್ನ ಮಾಡಿ ಅನುಮಾನಾಸ್ಪದ ವ್ಯಕ್ತಿಗಳನ್ನ ಯಾರಾದ್ರೂ ಇದ್ರೆ ಅವ್ರನ್ನ ವಶಕ್ಕೆ ಪಡೆಯುವಂತ ಕೆಲಸಗಳು ಸಹ ಮುಂದಾಗ್ತಾ ಇದೆ. ಮೈಸೂರಿನಲ್ಲಿ ಮೈಸೂರಿಗೆ ಸಂಪರ್ಕ ಕಲ್ಪಿಸುವಂತಹ ಸುಮಾರು 10ಕ್ಕೂ ಹೆಚ್ಚು ರಸ್ತೆಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ಅಳವಡಿಸಿ ಬರುವಂತಹ ವಾಹನಗಳನ್ನು ಸಹ ತಪಾಸಣೆ ಮಾಡಲಾಗ್ತಾ ಇದೆ. ಒಂದು ಹೆಜ್ಜೆ ಮುಂದೆ ಹೋಗಿ ಮೈಸೂರಿಗೆ ಬಂದಿರುವಂತಹ ಪ್ರವಾಸಿಗರ ಮಾಹಿತಿಯನ್ನು ಸಹ ಕಲೆ ಹಾಕ್ತಾ ಇರುವಂತಹ ಮೈಸೂರು ನಗರದ ಪೊಲೀಸರು ಎಲ್ಲಾ ಲಾಡ್ಜ್ಗಳು ಹಾಗೂ ಏನು ರೆಸ್ಟೋರೆಂಟ್ಗಳು ಮತ್ತು ರೆಸಾರ್ಟ್ಗಳೇನಿದೆ ಅಲ್ಲಿ ಬಂದಿರುವಂತಹ ಪ್ರವಾಸಿಗರ ಮಾಹಿತಿಯನ್ನು ಸಹ ಕಲೆ ಹಾಕ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಚಟುವಟಿಕೆಗಳ ಗಮನ ಬಂದಲ್ಲಿ ಮತ್ತು ಯಾವುದೇ ರೀತಿಯಾದಂತಹ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದಲ್ಲಿ ಅವರನ್ನು ವಿಚಾರಣೆಗೂ ಸಹ ನಾವು ಒಳಪಡಿಸ್ತೀವಿ. ಗುಪ್ತಚರ ಇಲಾಖೆ ಮಾಹಿತಿ ಬರುವವರೆಗೂ ಸಹ ನಾವು ಇದೇ ರೀತಿಯಾದಂತಹ ಹೈ ಅಲರ್ಟ್ ಅನ್ನ ಇಟ್ಕೊಂಡಿರ್ತೀವಿ ಅನ್ನೋ ಮಾತನ್ನ ಮೈಸೂರಿನ DCP ಆದಂತಹ ಮುತ್ತುರಾಜ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಒಟ್ಟಾರೆ Mysuru ಪ್ರವಾಸಿ ತಾಣ ಆಗಿರೋದ್ರಿಂದ ಎಲ್ಲ ಕಡೆಯೂ ಸಹ ಹೈ ಅಲರ್ಟ್ ಘೋಷಣೆ ಆಗಿದೆ.
Right,
ಶ್ರೀಲಕ್ಷ್ಮಿ.
ಆಲ್ ರೈಟ್, ಹುಬ್ಬಳ್ಳಿಗೆ ಹೋಗೋಣ. ಪರಶುರಾಮ್ ತಹಶೀಲ್ದಾರ್, ಕರ್ನಾಟಕದ ಅತ್ಯಂತ ಸೂಕ್ಷ್ಮ ಸ್ಥಳಗಳಲ್ಲಿ ಹುಬ್ಬಳ್ಳಿ ಕೂಡ ಒಂದು. ಸೊ ಹುಬ್ಬಳ್ಳಿನಲ್ಲಿ ಏನಿದೆ ಪರಿಸ್ಥಿತಿ, ಯಾವ ರೀತಿ ಭದ್ರತಾ ಕ್ರಮಗಳನ್ನ ಕೈಗೊಂಡಿದ್ದಾರೆ?
ಖಂಡಿತ ಶ್ರೀಲಕ್ಷ್ಮಿ, ಏನು ಉಗ್ರರ ದಾಳಿಯ ಬೆದರಿಕೆ ಹಿನ್ನೆಲೆಯಲ್ಲಿ ವಾಣಿಜ್ಯ ನಗರ ಹುಬ್ಬಳ್ಳಿಯಲ್ಲಿಯೂ ಕೂಡ ಹೈ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಪ್ರಮುಖ ಜನನಿಬಿಡ ಪ್ರದೇಶಗಳಲ್ಲಿ ಪೊಲೀಸ್ ಬಂದೋಬಸ್ತನ್ನ ತೀವ್ರಗೊಳಿಸಲಾಗಿದೆ. ನಾವೀಗ ಹುಬ್ಬಳ್ಳಿಯ ಕೇಂದ್ರ ರೈಲ್ವೆ ನಿಲ್ದಾಣದ ಬಳಿ ಇದ್ದೀವಿ. ದೃಶ್ಯದಲ್ಲಿ ಗಮನಿಸಬಹುದು, ಏನು ಈಗಾಗಲೇ ಇಲ್ಲಿ ಭದ್ರತೆಯನ್ನ ತೀವ್ರಗೊಳಿಸಲಾಗಿದ್ದು ಸಾಕಷ್ಟು ಜನ ಪೊಲೀಸರನ್ನ ನಿಯೋಜಿಸಲಾಗಿದೆ. ಮೆಟಲ್ ಡಿಟೆಕ್ಟರ್ ಅನ್ನ ಕೂಡ ಇರಿಸಲಾಗಿದೆ. ಜೊತೆಗೆ ಶ್ವಾನದಳ ಕೂಡ ಸ್ಥಳದಲ್ಲಿಯೇ ಮೊಕ್ಕ ಮೂಡಿ ಬರುವಂತಹ ಮತ್ತು ಹೋಗುವಂತವರ ಪ್ರತಿಯೊಬ್ಬರ ಬ್ಯಾಗ್ ಅನ್ನ ಕೂಡ ತಪಾಸಣೆ ಮಾಡಲಾಗ್ತಾ ಇದೆ. ಯಾರೆಲ್ಲ ರೈಲ್ವೆ ನಿಲ್ದಾಣಕ್ಕೆ ಹೋಗ್ತಾ ಇದ್ದಾರೆ, ಅವರ ಬಳಿ ಏನೆಲ್ಲ ವಸ್ತುಗಳಿದಾವೆ ಅನ್ನುವಂಥದ್ರ ಕುರಿತು ಕೂಡ ಶ್ವಾನದಳದಿಂದ ಪರಿಶೀಲನೆ ನಡೀತಾ ಇದೆ. ಪೊಲೀಸ್ ಸಿಬ್ಬಂದಿ ಮತ್ತು ರೈಲ್ವೆ ಏನು ಪ್ರೊಟೆಕ್ಷನ್ ಫೋರ್ಸ್ ಇದೆ, ಆ ಸಿಬ್ಬಂದಿ ಕೂಡ ಸ್ಥಳದಲ್ಲಿ ಉಪಸ್ಥಿತರಿದ್ದು ಪ್ರತಿಯೊಬ್ಬರನ್ನ ತಪಾಸಣೆ ಮಾಡ್ತಾ ಇದ್ದಾರೆ. ರೈಲ್ವೆ ನಿಲ್ದಾಣದಲ್ಲಿ ಯಾರೆಲ್ಲ ಬ್ಯಾಗ್ಗಳ ಸಮೇತ ಹೋಗ್ತಾರೆ ಆ ಬ್ಯಾಗ್ಗಳನ್ನು ಕೂಡ ತಪಾಸಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಬೇರೆ ಬೇರೆ ಟ್ರೈನ್ಗಳು ಇಲ್ಲಿ ಏನು ನೈಋತ್ಯ ರೈಲ್ವೆ ವಲಯದ ಪ್ರಧಾನ ಕೇಂದ್ರ ಭಾಗ ಇದು. ಹೀಗಾಗಿ ಪ್ರತಿನಿತ್ಯ ನೂರಾರು ಟ್ರೈನ್ಗಳು ಇಲ್ಲಿ ಬರ್ತವೆ. ರಾಷ್ಟ್ರದ ವಿವಿಧೆಡೆಗಳಿಂದ ರೈಲ್ವೆ ಸಂಪರ್ಕ ಈ ಒಂದು ನಗರಕ್ಕೆ ಇದೆ. ಇಲ್ಲಿ ಬರುವಂತಹ ಪ್ರತಿಯೊಬ್ಬ ಜನರ ಬ್ಯಾಗ್ಗಳನ್ನ ಕೂಡ ತಪಾಸಣೆ ಮಾಡಲಾಗ್ತಾ ಇದೆ. ಇನ್ನೊಂದೆಡೆ ಜನನಿಬಿಡ ಪ್ರದೇಶಗಳಾದಂತಹ ಮಾಲ್ಗಳು, ಮಾರುಕಟ್ಟೆಗಳು, ಬಸ್ ನಿಲ್ದಾಣ ಮತ್ತು ವಿಮಾನ ನಿಲ್ದಾಣದಲ್ಲಿಯೂ ಕೂಡ ಇದೇ ರೀತಿಯ ಹೈ ಅಲರ್ಟ್ ಮಾಡಲಾಗಿದ್ದು, ಅಲ್ಲಿ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದ್ದು, ಶ್ವಾನದಳದಿಂದ ಸತತವಾದಂತಹ ಪರಿಶೀಲನೆಗಳು ನಡೀತಾ ಇದ್ದಾವೆ. ತೀವ್ರವಾದಂತಹ ನಿಗಾ ಇರಿಸಲಾಗಿದೆ. ಈಗಾಗಲೇ ಏನು ಹುಬ್ಬಳ್ಳಿಯಲ್ಲಿ ಶ್ರಾವಣ ಮಾಸದ ನಿಮಿತ್ತ ಸಿದ್ಧಾರೂಢ ಮಠದಲ್ಲಿಯೂ ಕೂಡ ಜಾತ್ರಾ ಮಹೋತ್ಸವ ನಡೀತಾ ಇದೆ.
Okay,
ಅಲ್ಲಿ ಕೂಡ ಸಾವಿರಾರು ಜನರು ಪ್ರತಿನಿತ್ಯ ಭೇಟಿ ಕೊಡ್ತಾರೆ. ಹೀಗಾಗಿ ಅವರ ಒಂದು ರಕ್ಷಣೆಯ ದೃಷ್ಟಿಯಿಂದಲೂ ಕೂಡ ಅಲ್ಲಿ ಕೂಡ ತಪಾಸಣೆಯನ್ನು ತೀವ್ರಗೊಳಿಸಲಾಗಿದ್ದು, ಅಲ್ಲಿಯೂ ಭದ್ರತೆಯನ್ನ ಹೆಚ್ಚಿಸಲಾಗಿದೆ.
all right,
ಒಟ್ಟಾರೆಯಾಗಿ ವಾಣಿಜ್ಯ ನಗರ ಹುಬ್ಬಳ್ಳಿಯಲ್ಲಿ ಎಂದಿನಕ್ಕಿಂತ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಏನು ನಿಯೋಜನೆ ಮಾಡಲಾಗಿದ್ದು ಎಲ್ಲೆಡೆ ಕಟ್ಟೆಚ್ಚರವನ್ನು ವಹಿಸಿದ್ದು ಕಂಡು ಬರ್ತಾ ಇದೆ. ಶ್ರೀಲಕ್ಷ್ಮಿ ಅವರೇ.
ರೈಟ್, ಇನ್ನು ಕಲಬುರಗಿಯಲ್ಲಿ ಏನ್ ಪರಿಸ್ಥಿತಿ ಇದೆ? ಶಿವರಾಮ ಸುಂಡಿ, ಕಲಬುರಗಿಯಲ್ಲಿ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಂಡಿದ್ದಾರೆ?
ಶ್ರೀಲಕ್ಷ್ಮಿ, ಕೇಂದ್ರ ಸೂಚನೆ ಮೇರೆಗೆ ಕಲಬುರಗಿಯಲ್ಲೂ ಸಹ ಪೊಲೀಸ್ ಕಟ್ಟೆಚ್ಚರ ವಹಿಸಲಾಗಿದೆ. ಕಲಬುರಗಿಯ ಒಂದು ದಿಕ್ಕಿಗೆ ತೆಲಂಗಾಣ ರಾಜ್ಯ ಬರುತ್ತೆ, ಮತ್ತೊಂದು ದಿಕ್ಕಿಗೆ ಮಹಾರಾಷ್ಟ್ರ ಬರುತ್ತೆ. ಹೀಗಾಗಿ ಗಡಿಯಲ್ಲಿರುವಂತಹ ಕಲಬುರಗಿ ಹೈದರಾಬಾದ್ಗೂ ಸಮೀಪದಲ್ಲಿರೋದ್ರಿಂದ ಅತ್ಯಂತ ಸೂಕ್ಷ್ಮ ಪ್ರದೇಶ ಅಂತಲೂ ಸಹ ಗುರುತಿಸಿಕೊಂಡಿದೆ. ಅಲ್ಲದೆ ಈ ಹಿಂದೆ ಕಲಬುರಗಿ ಉಗ್ರರ ಅಗ್ರತಾಣ ಆಗಿತ್ತನ್ನೋ ಒಂದು ಉದಾಹರಣೆ ಇದೆ. ಹೀಗಾಗಿ ಕಲಬುರಗಿಯಲ್ಲಿ ಪೊಲೀಸ್ ಕಟ್ಟೆಚ್ಚರ ವಹಿಸಲಾಗಿದೆ. ಕೇಂದ್ರ ಸೂಚನೆ ಮೇರೆಗೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಂಡಿದೆ. ನಾವೀಗ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇವೆ. ನೋಡ್ತಾ ಇರ್ಬೋದು, ಸಾವಿರಾರು ಜನ ಬೇರೆ ಬೇರೆ ಊರುಗಳಿಗೆ ಹೋಗ್ಲಿಕ್ಕೆ ಅಂತ ಬಂದಿದ್ದಾರೆ. ಅಂದ್ರೆ ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ, ಕರ್ನಾಟಕದ ಬೆಂಗಳೂರು ಇರ್ಬೋದು ಮತ್ತು ಬೇರೆ ಬೇರೆ ಊರುಗಳು ಅಲ್ಲದೆ ಹೊರ ರಾಜ್ಯಗಳು ಸಹ ಪ್ರಯಾಣ ಮಾಡ್ಲಿಕ್ಕಂತ ಸಾಕಷ್ಟು ಪ್ರಯಾಣಿಕರು ನಿತ್ಯ ಜನನಿಬಿಡವಾದಂತಹ ಪ್ರದೇಶ ಇದಾಗಿದೆ. ಹೀಗಾಗಿ ಈ ಬಸ್ ನಿಲ್ದಾಣದಲ್ಲಿ ಈಗಾಗಲೇ ಪೊಲೀಸರು ಬಂದು ಶ್ವಾನದಳ ಇರ್ಬೋದು ಮತ್ತು ಬಾಂಬ್ ಪತ್ತೆ ದಳ ಇತ್ಯಾದಿ ದಳಗಳು ಬಂದು ಈಗಾಗಲೇ ತಪಾಸಣೆ ಮಾಡಿ ಹೋಗಿದ್ದಾವೆ. ಅಲ್ಲದೆ ರೈಲ್ವೆ ನಿಲ್ದಾಣದಲ್ಲೂ ಸಹ ಈಗಾಗಲೇ ತಪಾಸಣೆ ಮಾಡಿದಾವೆ ಮತ್ತು ಏನು ಮುಕ್ತಾಯದ ಹಂತದಲ್ಲಿರುವಂತಹ ವಿಮಾನ ನಿಲ್ದಾಣದಲ್ಲೂ ಸಹ ತಪಾಸಣೆ ಮಾಡಲಾಗಿದೆ ಮತ್ತು ಆಯಕಟ್ಟಿನ ಸ್ಥಳಗಳಲ್ಲಿ ಈಗಾಗಲೇ ಪೊಲೀಸ್ ಕಟ್ಟೆಚ್ಚರ ವಹಿಸಲಾಗಿದೆ. ಪ್ರಮುಖವಾಗಿ ಕಲಬುರಗಿ ಅತ್ಯಂತ ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದಾಗಿ ಕೇಂದ್ರ ಹೆಚ್ಚು ನಿಗಾ ಇಡುವಂತೆ ಈಗಾಗಲೇ ಸೂಚನೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದಾರೆ ಮತ್ತು ಆಯಾ ಸೂಪರ್ ಮಾರ್ಕೆಟ್ ಇರ್ಬೋದು ಮತ್ತು ಬೇರೆ ಬೇರೆ ಪ್ರಮುಖ ಸ್ಥಳಗಳಲ್ಲಿ ಆಯಕಟ್ಟಿನ ಸ್ಥಳಗಳಲ್ಲಿ ಪೊಲೀಸ್ ಕಟ್ಟೆಚ್ಚರ ವಹಿಸಲಾಗಿದೆ ಮತ್ತು ಕೇಂದ್ರ ಸೂಚನೆಗಳನ್ನ ಪಾಲನೆ ಮಾಡಲಾಗ್ತಾ ಇದೆ.
Okay okay
Srilakshmi.
right, thank you Shivarama Sundi, Parashuram tahsildar, ಹಾಗೆಯೇ ಪುಟ್ಟಪ್ಪ ಅಂಡ್ ಗಂಗಾಧರ್. ಹಾಗಾದ್ರೆ ಇಷ್ಟೆಲ್ಲ ಯಾಕೆ ನಡೀತಾ ಇದೆ? ಯಾಕೆ ಹೈ ಅಲರ್ಟ್ ಘೋಷಣೆ ಮಾಡಲಾಯ್ತು? ನಿಜಕ್ಕೂ ಉಗ್ರರು ಕರ್ನಾಟಕದೊಳಗೆ ಬಂದಿದ್ದಾರಾ? ಬಂದಿದ್ರೆ ಹೇಗೆ ಬಂದಿದ್ದಾರೆ? ಆ ಕುರಿತಾದ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನ ಹೇಳ್ತೀವಿ ಚಿಕ್ಕ ಬ್ರೇಕ್ ನ ನಂತರ.